ಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಭಾರೀ ಮುಜುಗರ. ದಿಲ್ಲಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಅಭಿಪ್ರಾಯ. ನಿಷ್ಕ್ರಿಯ ಸಚಿವರನ್ನ ಕೈಬಿಡುವ ಬಗ್ಗೆ ಚರ್ಚೆ. 9-10 ಸಚಿವರ ಬದಲಿಸಲು ಮುಂದಾಗ್ತಾರ ಕಾಂಗ್ರೆಸ್ ಹೈಕಮಾಂಡ್. ಸಚಿವ ಸ್ಥಾನ ಪಡೆಯೋಕೆ ಆಕಾಂಕ್ಷಿಗಳ ತೀವ್ರ ಲಾಬಿ. ಸಂಪುಟ ಪುನಾರಚನೆಯ ಪರವಾಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪುನಾರಚನೆ ಈಗ ಬೇಡ ಅಂತ ಇದ್ದಾರೆ ಉಪಮುಖ್ಯಮಂತ್ರಿ DK Shivakumar.
ಹೈಕಮಾಂಡ್ನವ್ರು ಕರೆದಿದ್ದಾರೆ CM ಅವರನ್ನು, DCM ಅವರನ್ನು. ಗೊತ್ತಿಲ್ಲ ಏನಂತ ಗೊತ್ತಿಲ್ಲ, ಅಜೆಂಡಾ ಏನು ಅಂತ ಗೊತ್ತಿಲ್ಲ.
ಸಂಪುಟ ಪುನರ್ರಚನೆ
ನಮಗೇನು ಗೊತ್ತಾಗುತ್ತೆ ರೀ, ಸ್ಪೆಕ್ಯುಲೇಟ್ ಮಾಡೋಕ್ಕೆ ಹೋಗಲ್ಲ ನಾನು.
ನಿಮ್ಗೇನೆ
ಗೊತ್ತಿಲ್ಲ. ಕರೆದ್ರೆ ಹೋಗ್ತೀವಿ. ನಮಗೆ ಯಾರಿಗೂ ಕರೆದಿಲ್ಲ ಬೇರೆ. ಅವರ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಿದ್ದಾರೆ, ಮಾನ್ಯ ಶಿವಕುಮಾರ್ ಅವರು, ಆಮೇಲೆ ಮುಖ್ಯಮಂತ್ರಿಗಳು ಅವ್ರನ್ನ ಕರೆದಿದ್ದಾರೆ.
ನೋಡಿ, ಕ್ಯಾಬಿನೆಟ್ ರೀಶಫಲ್ ಅಂದ್ರೆ ಮಿನಿಸ್ಟರ್ಗಳನ್ನೂ ಬದಲಾವಣೆ ಆಗ್ತಾರೆ, ಖಾತೆಗಳನ್ನೂ ಬದಲಾವಣೆ ಆಗ್ತವೆ. ಇದು ರೀಶಫಲ್ ಆದ್ಮ್ಯಾಕ ಇರುವಂಥ ಸಚಿವ ಅಂದ್ರೆ ಮುಂದೆ ಯಾರು ಬರ್ತಾರೆ ರೀಶಫಲ್ ಆದ್ಮ್ಯಾಕ ಆಯ್ತಂದ್ರೆ ಅದೇ ಯಾಕದೇ ನನಗೂ ಗೊತ್ತಾಯ್ತು. ಬಟ್ ಯಾವ ವಿಷಯದಾಗ ಕರೆದಾರ ನಮಗೂ ಮಾಹಿತಿ ಬಂದಿಲ್ಲ. ಹೈಕಮಾಂಡ್ದವರು ಅಧ್ಯಕ್ಷ ಚೇಂಜ್ ಮಾಡ್ತೀವಿ ಅಂದಾಗ ಅವಾಗ ಇವೆಲ್ಲ ಉದ್ಭವ ಆಗ್ತವೆ. ಈ ಸದ್ಯರೇ ಅದ್ರ ಮಾತೇ ಇಲ್ಲ. ಭಾಳ ಮಂದಿ ಯಾರು ಅಧ್ಯಕ್ಷ ಆಗಾರ ಯಾರ್ಯಾರು ಪ್ರಶ್ನೆ ಇಲ್ಲ. ಯಾರು ಎಲ್ಲರೂ ಕೊಟ್ಟರೆ ನಾವು ಆಗ್ತೀವಿ, ಜನರೇಟರ್ ಆಗ್ತದೆ ಅಂದ್ರೆ ಏನು ಹೈಕಮಾಂಡ್ ಡಿಸಿಷನ್ ಆಗ್ಬೇಕಲ್ಲ. ನಾಳೆ ಕೊಟ್ಟರು ಆಗ್ತೀವಿ, ರಾಹುಲ್ ಗಾಂಧಿ ಕರೆದ್ರೆ ಯಾಕೆ ನಾಳೆಗೆ ಆಗ್ಬಾರ್ದು 28ಕ್ಕೆ?
ನೋಡಿ, ಅದು ಯಾಕೆ ಹೋಗಿದ್ದಾರೆ ಅಂತ ಸಂಪೂರ್ಣ ಮಾಹಿತಿ ನನಗಿಲ್ಲ. ಆದರೆ ಇದು ಕೂಡ ಒಂದು ಇರ್ಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ನನ್ನ ಪ್ರಕಾರ ಅದೆಲ್ಲ ಯಾವುದು ಚರ್ಚೆಗಿಲ್ಲ. ನಾನು.
ಒಂದು ಕಡೆ ಸಂಪುಟ ಪುನರ್ರಚನೆ, ಸಂಪುಟ ಪುನರ್ರಚನೆ ಜೋರು ಚರ್ಚೆಗಳಾಗ್ತಾ ಇದ್ವು. ವರಿಷ್ಠರನ್ನ ಭೇಟಿಯಾಗಿ ಹೊರಗೆ ಬಂದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಅದರದ್ದು ಚರ್ಚೆನೇ ಆಗಿಲ್ಲ ಅಂತ ನೆನಪಿರಲಿ. ಸಂಪುಟ ಪುನರ್ರಚನೆಯಾಗಬೇಕು ಅನ್ನುವಂಥದ್ದು ಸಿದ್ದರಾಮಯ್ಯನವರ ಬಯಕೆ, ಆಗಬಾರದು ಅನ್ನುವಂಥದ್ದು ಡಿ.ಕೆ. ಶಿವಕುಮಾರರ ಒತ್ತಡ. ಇವತ್ತು ಸಂಪುಟ ಪುನರ್ರಚನೆ ಚರ್ಚೆ ದೆಹಲಿಯಲ್ಲಿ ಆಗಲೇ ಇಲ್ಲ ಅಂದರೆ ಅದರ ಅರ್ಥ ಯಾರ ಮಾತು ನಡೀತು ಅನ್ನುವುದನ್ನು ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ಇನ್ನೊಂದು ಭಿನ್ನಾಭಿಪ್ರಾಯ ಇಬ್ಬರೂ ನಾಯಕರುಗಳ ಮಧ್ಯದಲ್ಲಿ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಮಧ್ಯದಲ್ಲಿ ಜಾತಿ ಗಣತಿಗೆ ಸಂಬಂಧಿಸಿದಂತೆ ಇತ್ತು. 10 ವರ್ಷಗಳ ಹಿಂದೆ ಕಲೆ ಹಾಕಲಾಗಿರುವ ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ಹಿಂದುಳಿದ ವರ್ಗಗಳ ಆಯೋಗ ಸಲ್ಲಿಸಿರುವ ಜಾತಿ ಗಣತಿಯ ವರದಿಯ ಶಿಫಾರಸುಗಳನ್ನು ಜಾರಿಗೆ ತರಬೇಕು ಅನ್ನುವ ಮೂಡ್ನಲ್ಲಿ ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದ ಅಹಿಂದ ಸಚಿವರುಗಳಿದ್ರೆ ಈ ಅಂಕಿ ಸಂಖ್ಯೆಗಳ ಸರಿಯಾಗಿಲ್ಲ, ಇನ್ನೊಮ್ಮೆ ಜಾತಿ ಗಣತಿ ನಡೀಲಿ ಅಂತ ಒಕ್ಕಲಿಗ ಮತ್ತು ಲಿಂಗಾಯತ ನಾಯಕರುಗಳ ವಾದ ಆಗಿತ್ತು. ಅರ್ಥಾತ್ ಡಿ.ಕೆ. ಶಿವಕುಮಾರ್ ಮತ್ತು ಇತರರ ವಾದವಾಗಿತ್ತು. ಅವರ ವಾದಕ್ಕೆ ದೆಹಲಿಯಲ್ಲಿ ಮನ್ನಣೆ ಸಿಕ್ಕಿದೆ. ರಾಹುಲ್ ಗಾಂಧಿ ಸೂಚನೆ ಕೊಟ್ಟಿದ್ದಾರೆ, ಇನ್ನೊಮ್ಮೆ ಜಾತಿ ಗಣತಿ ಮಾಡಿಸಿ ಅಂತ. ಒಕ್ಕಲಿಗ ಮತ್ತು ಲಿಂಗಾಯತ ನಾಯಕರುಗಳ ಒತ್ತಡಕ್ಕೆ ಹೈಕಮಾಂಡ್ ಮಣೆ ಹಾಕಿದೆ. ಅವರ ವಾದವನ್ನು ಡಿ.ಕೆ. ಶಿವಕುಮಾರ್ ಸಮರ್ಥವಾಗಿ ವರಿಷ್ಠರ ಮುಂದೆ ಮಂಡಿಸಿದರು ಅಂತ ಅರ್ಥ.
Relating to the caste census, which Karnataka government going to be discussed on 12th special cabinet. In caste census issue, Congress party is thinking that whatever Karnataka government has done on caste census, that has to be agreed in principle. But there are some apprehension from some section of the communities and people about the counting of the caste census. Since the caste census was done by the Karnataka government 10 years before, The data has been little bit old. Therefore, we are suggested to the Chief Minister, Congress Party suggested to the Chief Minister, do a re-enumeration process within stipulated time, like 60 days, 70 days, 80 days, whatever Chief Minister and government is thinking, do a re-enumeration on these numbers. This is what we decided on caste census. Relating
ಜಾತಿ ಗಣತಿ ಬಗ್ಗೆ ಚರ್ಚೆ ಆಯಿತು. ಕೆಲವರು ಸಂಘ ಸಂಸ್ಥೆಗಳು ಮತ್ತು ಕೆಲವು ಜಾತಿ ಮುಖಂಡರುಗಳು, ಮಠಾಧೀಶರುಗಳು ಮತ್ತು ಕೆಲವು ಮಂತ್ರಿಗಳು ಕೂಡ ಜಾತಿ ಗಣತಿ ಬಗ್ಗೆ ಅಪಸ್ವರ ಎತ್ತಿರ್ತಕ್ಕಂಥದ್ದನ್ನು ಪ್ರಸ್ತಾಪ ಆಯಿತು. ಅದರ ಬಗ್ಗೆ ಡೀಟೇಲ್ ಡಿಸ್ಕಷನ್ ಆಯಿತು. Because ಅದು ಹಳೆಯದಾಗಿರೋದ್ರಿಂದ 2015-16 ವಿಷಯದಲ್ಲಿ 10 ವರ್ಷ ಆಗ್ಬಿಟ್ಟದೆ. ಅದಕ್ಕೋಸ್ಕರ ಎನ್ಯುಮರೇಷನ್ ಆಗಬೇಕು ಮತ್ತೆ ಹೊಸದಾಗಿ ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ಅದಕ್ಕೆ ನಾವು ಕೂಡ ಒಪ್ಕೊಂಡಿದ್ದೀವಿ. ಜಾತಿ ಗಣತಿ ರಿಪೋರ್ಟನ್ನು ಇನ್ ಪ್ರಿನ್ಸಿಪಲ್ it is accepted. ಆದರೆ ಹೊಸದಾಗಿ ಹಳೆ 2015-16ರಲ್ಲಿ ಎನ್ಯುಮರೇಷನ್ ಆಗಿರೋದ್ರಿಂದ ಹೊಸ ಎನ್ಯುಮರೇಷನ್ ಆಗಬೇಕು ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ನಾವು ಕೂಡ.
ಏನು 12ನೇ ತಾರೀಕು ನಡೆಯುವಂಥ ಸಂಪುಟದ ಸಭೆ ಮುಂಚಿತವಾಗಿ ಅನೇಕ ಮಂತ್ರಿಗಳನ್ನ ಕರೆದು ಮಾತಾಡಬೇಕು ಅಂತೇಳಿ ಒಂದು ದಿನಾಂಕ ಕೂಡ ನಿಗದಿ ಮಾಡಬೇಕು ಅಂತ ಇತ್ತು. ಆದರೆ ಇವತ್ತು ನಮ್ಮಿಬ್ಬರನ್ನೇ ಕರೆಸಿ ಕೆಲವು ಸಂಘಟನೆಗಳಿಂದ, ಕೆಲವು ಸಮಾಜದಿಂದ ಅಪಸ್ವರ ಬಂದಿರೋದ್ರಿಂದ ನ್ಯಾಯಬದ್ಧವಾಗಿ ಎಲ್ಲರಿಗೂ ಕೂಡ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ನಮಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಏನು ಪ್ರತಿ ಪ್ರತಿ ಮನೆಗೂ ಕೂಡ ಯಾರು ಕೂಡ ಅಪಸ್ವರ ಸಿಗಬಾರ್ದು ಅಂಥೇಳಿ ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ನಾವು ಏನು ಒಂದು ರಿಪೋರ್ಟ್ ಇದೆ, ಆ ರಿಪೋರ್ಟನ್ನು ನಾವು ನಮ್ಮದು ಸಾಮಾಜಿಕ ನ್ಯಾಯದ ಬಗ್ಗೆ ನಮ್ಮ ಪಕ್ಷದ ಕಳಕಳಿ ಏನಿದೆ ಅದಕ್ಕೆ ನಾವೆಲ್ಲ ಸಂಪೂರ್ಣವಾಗಿ ನಾವು ಒಪ್ಪಿದ್ದೇವೆ. ಆದರೆ ನಂಬರ್ ಬಗ್ಗೆ ಕೆಲವರು ನಮ್ಮದು ಸಂಖ್ಯೆ, ಜನಸಂಖ್ಯೆ ಕಡಿಮೆ ಇದೆ, ನಮ್ಮನ್ನು ಬಿಟ್ಟೋಗಿದ್ದಾರೆ, ನಮ್ಮನ್ನು ಮಾತಾಡಿಲ್ಲ ಅಂತ ಏನು ಹೇಳಿದ್ದಾರೆ, ಅದರ ಬಗ್ಗೆ ನಾವು ಎಲ್ಲರಿಗೂ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಸಾರ್ವಜನಿಕರಿಗೆ, ಮಠಾಧೀಶರಿಗೆ, ಸಂಘ ಸಂಸ್ಥೆಯವರಿಗೆ, ಸಮಾಜದ ಮುಖಂಡಗಳಿಗೆ ಎಲ್ಲರೂ ಕೂಡ ನಾವು ಮನವಿ ಮಾಡ್ಕೊಳ್ತೇವೆ. ಈಗ ತಾವು ಎಲ್ಲರೂ ಕೂಡ ಮತ್ತೆ ಎಲ್ಲೇ ಇರಲಿ ಅವರ ಹೆಸರನ್ನು ಈ ಜಾತಿ ಗಣತಿ ಮತ್ತು ಸಾಮಾಜಿಕವಾಗಿ ಏನು ನಿಮ್ಮ ಗುರ್ತಿದೆ ಅದನ್ನು ನೀವು ನ್ಯಾಯಬದ್ಧವಾಗಿ ಕಾನೂನಲ್ಲಿ ಏನು ಮೊದಲಿಂದ ಕೂಡ ಯಾವ ಒಂದು ಸಮಾಜಕ್ಕೆ ನೀವು ಸೇರಿದ್ದೀರಿ ಅದನ್ನು ವ್ಯಕ್ತಪಡಿಸ್ಕೊಳ್ಳುವಂಥ ಒಂದು ಅವಕಾಶವನ್ನು ಇವತ್ತು ನಾವು ಕಲ್ಪಿಸ್ಕೊಡ್ತಾ ಇದ್ದೇವೆ.
ಇದು Asianet news network ಪ್ರಸ್ತುತಿ.